ಭೂಮಿ ಮೇಲಿರೋ ಎಲ್ಲ ಜೀವಿಗೂ ಉಸಿರಾಟ ಬಹಳನೇ ಮುಖ್ಯ. ಕೆಲವೇ ಸೆಕೆಂಡ್ಗಳ ಕಾಲ ಉಸಿರನ್ನ ಬಿಗಿ ಹಿಡ್ಕೊಂಡ್ರು ಜೀವ ಹೋದಂಗಾಗುತ್ತೆ. ಅಂಥದ್ರಲ್ಲಿ ಈ ಜೀವಿ ತನ್ನ ಉಸಿರನ್ನ 2 ಗಂಟೆಗಳ ಕಾಲ ಹಿಡಿದಿಟ್ಟುಕೊಳ್ಳಬಹುದು. ಯಾವುದು ಆ ಜೀವಿ ಅನ್ನೋ ಬಗೆಗಿನ ಅಚ್ಚರಿಯ ಮಾಹಿತಿ ನೀಡ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಮೊಸಳೆ ಬಗ್ಗೆ ನೀವೆಲ್ಲ ಕೇಳೇ ಇರ್ತೀರಾ. ಉಭಯವಾಸಿಗಳಾಗಿರುವ ಇವು ಭೂಮಿ ಮೇಲಿನ ಭಯಾನಕ ಜೀವಿಗಳಾಗಿವೆ. ಶಕ್ತಿಯುತ ದೇಹ ಮತ್ತು ಬಲವಾದ ದವಡೆಗಳೊಂದಿಗೆ ಭಯಂಕರವಾಗಿ ಕಾಣ್ತವೆ. ತಣ್ಣನೆಯ ರಕ್ತವನ್ನ ಹೊಂದಿರೋದ್ರಿಂದ ಅವುಗಳಿಗೆ ತಮ್ಮದೇ ಆದ ಶಾಖವನ್ನ ಉತ್ಪಾದಿಸೋಕೆ ಸಾಧ್ಯವಿಲ್ಲ. ಭೂಮಿಯ ಮೇಲೆ 14 ಜಾತಿಯ ಮೊಸಳೆಗಳಿದ್ದು, ಈ ಪೈಕಿ ಚಿಕ್ಕ ಜಾತಿಯದ್ದು ಅಂದ್ರೆ ಅದು ಕುಬ್ಜ ಅಲಿಗೇಟರ್. ಸುಮಾರು 4.9 ಅಡಿಗಳಷ್ಟು ಬೆಳೆಯುತ್ತೆ. ಇದರ ತೂಕ 18ರಿಂದ 32 ಕೆಜಿವರೆಗೂ ಮಾತ್ರ ಇರುತ್ತೆ. ಇನ್ನು ಅತಿ ದೊಡ್ಡ ಮೊಸಳೆಗಳು ಉಪ್ಪು ನೀರಲ್ಲಿ ವಾಸಿಸ್ತವೆ. 23 ಅಡಿಗಳವರೆಗೆ ಬೆಳೀತವೆ. ಇವುಗಳು 1000ರಿಂದ 1200 ಕೆಜಿಗಳವರೆಗೂ ಕೂಡ ತೂಕವನ್ನ ಹೊಂದಿರ್ತವೆ. ಈ ಮೊಸಳೆಗಳನ್ನ ತುಂಬಾನೇ ಅಪಾಯಕಾರಿ ಎಂದು ಪರಿಗಣಿಸಲಾಗಿದೆ. ಅದಕ್ಕಾಗಿಯೇ ಸಣ್ಣ ಹಡಗುಗಳು ಮೊಸಳೆಗಳು ವಾಸಿಸುವ ಉಪ್ಪು ನೀರಿನ ಮೂಲಕ ಹಾದು ಹೋಗೋದಿಲ್ಲ. ಇನ್ನು ಬೇಟೆ ವಿಚಾರಕ್ಕೆ ಬಂದ್ರೆ ಮೊಸಳೆಗಳ ದಾಳಿ ಸಿಂಹದ ದಾಳಿಗಿಂತಲೂ ಭಯಾನಕವಾಗಿರುತ್ತದೆ. ಅತ್ಯುತ್ತಮ ಶ್ರವಣ ಮತ್ತು ದೃಷ್ಟಿಯನ್ನ ಹೊಂದಿದ್ದು ಕತ್ತಲೆಯಲ್ಲೂ ಕೂಡ ದೊಡ್ಡ ದೊಡ್ಡ ಪ್ರಾಣಿಗಳನ್ನ ಬೇಟೆಯಾಡಬಲ್ಲವು. ಮೊಸಳೆಗಳು ಬಹಳ ವೇಗವಾಗಿಯೂ ಕೂಡ ಈಜಬಲ್ಲವು. ಈ ಜೀವಿಗಳಿಗೆ ಇರುವ ಅತಿ ದೊಡ್ಡ ಶಕ್ತಿ ಅಂದ್ರೆ ತಮ್ಮ ಉಸಿರನ್ನ 2 ಗಂಟೆಗಳವರೆಗೆ ಹಿಡಿದಿಟ್ಟುಕೊಳ್ಳಬಲ್ಲವು. ಬೇಟೆಗಾಗಿ ಕಾಯುತ್ತಿರುವಾಗ ದೀರ್ಘಾವಧಿಯವರೆಗೆ ನೀರಿನಲ್ಲಿ ಮುಳುಗಿ ಉಳಿಯಲು ಇದು ತುಂಬಾ ಉಪಯುಕ್ತವಾಗಿದೆ. ಇವುಗಳ ಸಂತಾನೋತ್ಪತ್ತಿ ವಿಚಾರದ ಬಗ್ಗೆ ನೋಡೋದಾದ್ರೆ ತಾಯಿ ಮೊಸಳೆ 100 ಮೊಟ್ಟೆಗಳನ್ನ ಇಟ್ಟರೆ ಅದರಲ್ಲಿ ಕೇವಲ 2% ಮಾತ್ರ ದೊಡ್ಡವಾಗಿ ಬೆಳೆಯುತ್ತವೆ. ಪರಾವಲಂಬನೆ ಹೊಂದಿರೋದ್ರಿಂದ ಅವುಗಳ ಬೆಳವಣಿಗೆ ತೀರಾ ಕಡಿಮೆ. ಇದು ಪ್ರಕೃತಿಯ ನಿಯಮವಾಗಿದ್ದು ಬಹುಶಃ ಅವುಗಳ ಸಂಖ್ಯೆಯನ್ನ ಹತೋಟಿಯಲ್ಲಿಡಲು ಹೀಗೆ ಮಾಡಿರಬಹುದು. ಅಲ್ಲದೆ ಇವು ಯಾವತ್ತೂ ಕೂಡ ಮಾಂಸವನ್ನ ಅಗಿದು ತಿನ್ನೋದಿಲ್ಲ. 68 ಹಲ್ಲುಗಳಿದ್ರೂ ಕೂಡ ಅದರ ಹಲ್ಲುಗಳಿಂದ ಮಾಂಸವನ್ನ ಜಗಿಯೋಕೆ ಆಗೋದಿಲ್ಲ, ಕೀಳಬಹುದು ಅಷ್ಟೇ. ಬಹುತೇಕ ಮಾಂಸಾಹಾರಿ ಪ್ರಾಣಿಗಳಿಗೆ ಕೋರೆ ಹಲ್ಲುಗಳು ಮಾತ್ರ ಇರ್ತವೆ, ದವಡೆ ಹಲ್ಲುಗಳು ಇರೋದಿಲ್ಲ. ಆದ್ರಿಂದ ಮಾಂಸವನ್ನ ಹಾಗೆಯೇ ನುಂಗುತ್ತವೆ. ಮೂಳೆಗಳನ್ನು ಕೂಡ ಹಾಗೆಯೇ ನುಂಗಬೇಕು. ಅಂತಹ ಮೂಳೆಗಳನ್ನ ದೇಹದಲ್ಲಿರುವ ಲ್ಯಾಕ್ಟಿಕ್ ಆಮ್ಲ ಕರಗಿಸುತ್ತೆ. ತನ್ನ ಊಟವನ್ನ ಕರಗಿಸುವುದಕ್ಕೆ ಕೆಲವು ಪಕ್ಷಿಗಳು ಚಿಕ್ಕ ಚಿಕ್ಕ ಕಲ್ಲುಗಳನ್ನ ನುಂಗೋ ಹಾಗೆ ಮೊಸಳೆಗಳು ಕೂಡ ಚಿಕ್ಕ ಚಿಕ್ಕ ಕಲ್ಲುಗಳನ್ನ ನುಂಗುತ್ತವೆ. ಇನ್ನು ಮೊಸಳೆಯ ಹಲ್ಲುಗಳು ಆಗಾಗ್ಗೆ ಬಿದ್ದು ಹೋಗ್ತವೆ, ಪುನಃ ಅದೇ ಜಾಗದಲ್ಲಿ ಬೆಳೆಯುತ್ತವೆ. ವಯಸ್ಸಾದಾಗ ಈ ಹಲ್ಲುಗಳು ಪುನಃ ಹುಟ್ಟದೇ ಇದ್ದರೆ ಇವುಗಳ ಜೀವನ ಬಹಳನೇ ಕಷ್ಟ. ವಯಸ್ಸಾದಂತೆಲ್ಲ ದೇಹದ ಭಾರ ಹೆಚ್ಚುತ್ತಾ ಹೋಗುತ್ತದೆ. ಆಗ ಬೇಟೆಯಾಡಲು ಸಾಧ್ಯವಾಗದೆ ಮೊಸಳೆಗಳು ಸಾವನ್ನಪ್ಪುತ್ತವೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆ ಶುಭ ಕೋರಿ. ನಮಸ್ಕಾರ.